ಬಹುಶಃ ನೀವು ಈಗ ಇತ್ತೀಚಿನ ಸೋಷಿಯಲ್ ಮೀಡಿಯಾದಲ್ಲಿ ಕಳೆದ ಒಂದು ವಾರ ಹದಿನೈದು ದಿವಸದಿಂದ ಈಚೆಗೆ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ ದೈವಾಂಶ ಸಂಭೂತ ಮೈಸೂರು ಮಹಾರಾಜರ ಹಸ್ತಾಕ್ಷರ ಇರುವಂಥ ಒಂದು ಪೇಪರ್ನ ನೀವೆಲ್ಲ ಹಂಚ್ಕೊಂಡಿದ್ದೀರಿ. ಅದರ ಮೂಲ ಪ್ರತಿ ಸಿಕ್ಬಿಡ್ತು ಕಣ್ರಿ. ಏನ್ರಿ ಏನ್ರಿ ತೋರಿಸಿ. ಇವತ್ತು ನನ್ನ ಜೊತೆ ಕಿರಣ್, ಜೈ ಕಿರಣ್ ಇದು ವಿಡಿಯೋ ಮಾಡ್ತಾ ಇರೋದು. Nineteen nought two nineteen twenty seven seven year ಮಹಾರಾಜರು ಆ ಪತ್ರ ಬರೆದಿದ್ದು ತಮ್ಮ ಇಪ್ಪತ್ತೈದನೇ ವರ್ಷದ ಪಟ್ಟಾಭಿಷೇಕದ ಸಂದರ್ಭದಲ್ಲಿ. ಇಲ್ಲಿ ತೋರಿಸಿ ಕಿರಣ್, ಇದು ಮೈಸೂರು ಲಾಂಛನವನ್ನು ಈಗ ನೋಡಿ ನೀವು ನೋಡ್ತಾ ಇದ್ದೀರಾ. ಉಸಿರು ಬಿಗಿ ಹಿಡ್ಕೊಳ್ಳಿ, ಹಂಗೆ ತೆಗೆದು ಬಿಡ್ತೀನಿ ಇದನ್ನು. ತೋರಿಸಿ ತೋರಿಸಿ ಕಿರಣ್ ಇದನ್ನ. ಆಹಾಹಾಹಾಹಾ, ಪೇಪರ್ ಎಲ್ಲ ತಿಂದೋಗಿದೆ ಸ್ನೇಹಿತರೆ. Eighth August nineteen twenty seven ಕಣ್ರಿ. ಏನು ಬರ್ದಿದ್ದಾರೆ ಅಂತ ಹಂಗೆ ಒಂಚೂರು ರಾಜರ್ಷಿ ಅವ್ರನ್ನ ತೋರಿಸ್ಬಿಡಿ. ಮಹಾರಾಜರನ್ನು ನೋಡಿ ಸ್ನೇಹಿತರೆ, ಧನ್ಯರಾಗ್ಬಿಡಿ ಮಹಾರಾಜರನ್ನ ನೋಡಿ. ಮಹಾರಾಜರು ಇಂಗ್ಲೀಷು, Kannada ಮತ್ತು ಉರ್ದುವಿನಲ್ಲಿ ಮೂರು ಭಾಷೆಗಳಲ್ಲಿ ಇದನ್ನು ಬರೆದಿದ್ದಾರೆ. ಎಂಟನೇ ಆಗಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ತಮ್ಮ ಇಪ್ಪತ್ತೈದನೇ ವರ್ಷದ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಬರೆದಂಥ ಪತ್ರ, ಜನಕ್ಕೆ ಬರೆದಂಥ ಪತ್ರ ಏನಂತ ಬರೀತಾರೆ ಕನ್ನಡದ ಓದ್ಬಿಡ್ತೀನಿ. ನೀವೇನಾರು ಇದನ್ನ ನೋಡಬೇಕು, ಇದನ್ನ ಮುಟ್ಟಬೇಕು ಅಂದರೆ.